ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಮತ್ತೊಂದು ವಿಷಯದೊಟ್ಟಿಗೆ ಬಂದಿದ್ದೇನೆ. ಈ ಹಾಸನದ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಂಸದ prajwal revanna ವಿರುದ್ಧ blue corner notice ಹೊರಡಿಸಲಾಗಿದೆ. ಈ ನೋಟಿಸ್ನಡಿ interpol ಪ್ರಜ್ವಲ್ ರೇವಣ್ಣಗೆ ಸಂಬಂಧಿಸಿದ ಮಾಹಿತಿಗಳನ್ನು ರಾಜ್ಯದ ವಿಶೇಷ ತನಿಖಾ ತಂಡದೊಂದಿಗೆ ಹಂಚಿಕೊಳ್ಳೋದ್ರಲ್ಲಿದೆ. ಜಾಗತಿಕ ಮಟ್ಟದ ಪೊಲೀಸ್ ಸಂಘಟನೆಯಾದಂತಹ interpol ಅಪರಾಧಿಗಳ ತಡೆ ಮತ್ತು ಅಪರಾಧಿಗಳ ಬಂಧನಕ್ಕೆ ಕೈಗೊಳ್ಳುವ ಹಾಗೂ ಅದು ಹೊರಡಿಸುವಂತಹ ನೋಟಿಸ್ಗಳ ವಿವರಗಳ ಬಗ್ಗೆ ನಾನಿಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. interpol ಅಂತಕ್ಕಂಥದ್ದು ಒಂದು ಇಂಟರ್ನ್ಯಾಷನಲ್ ಪೊಲೀಸ್ ಆರ್ಗನೈಸೇಷನ್. ಇದು ಅದರ ಸಂಕ್ಷಿಪ್ತ ರೂಪ. ಹೆಸರೇ ಹೇಳುವಂತೆ ಇದು ಅಂತಾರಾಷ್ಟ್ರೀಯ ಪೊಲೀಸ್ ಸಂಘಟನೆ. ವಿಶ್ವದ ನೂರ ತೊಂಬತ್ತ ಆರು ದೇಶಗಳ ಸದಸ್ಯತ್ವ ಹೊಂದಿರುವ ಈ ಸಂಘಟನೆ ಅಪರಾಧಿಗಳ ಬಂಧನಕ್ಕೆ ಜಾಗತಿಕ ಮಟ್ಟದಲ್ಲಿ ದೇಶ ದೇಶಗಳ ಮಧ್ಯೆ ಕೊಂಡಿಯಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಒಂದು ಸಂಸ್ಥೆ. ಭಾರತವು interpolನ ಒಂದು ಸದಸ್ಯ. ಪ್ರತಿ ಪೊಲೀಸ್ ಪಡೆ, ಭದ್ರತಾ ಪಡೆಗೂ ಕಾರ್ಯವ್ಯಾಪ್ತಿ ಮತ್ತು ಭೌಗೋಳಿಕ ಕಾರ್ಯವ್ಯಾಪ್ತಿ ಇರುತ್ತೆ. ಭಾರತವನ್ನೇ ಉದಾಹರಣೆಯಾಗಿ ತೆಗೆದುಕೊಂಡ್ರೆ ಕರ್ನಾಟಕದ ಪೊಲೀಸರ ಕಾರ್ಯವ್ಯಾಪ್ತಿ ರಾಜ್ಯದ ಭೌಗೋಳಿಕ ಗಡಿಗಷ್ಟೇ ಸೀಮಿತ. ಬೇರೆ ರಾಜ್ಯದಲ್ಲಿ ಕರ್ನಾಟಕದ ಪೊಲೀಸರು ಕಾರ್ಯಾಚರಣೆ ನಡೆಸಬೇಕಾದ್ರೆ ಸ್ಥಳೀಯ ಪೊಲೀಸರ ಸುಪರ್ದಿಯಲ್ಲೇ ನಡೆಸಬೇಕು. ಅದೇ ರೀತಿ ಒಂದು ದೇಶದ ತನಿಖಾ ಸಂಸ್ಥೆ ಅಥವಾ ಪೊಲೀಸರು ಬೇರೊಂದು ದೇಶದೊಳಗೆ ಕಾರ್ಯಾಚರಣೆ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ದೇಶವೊಂದರಲ್ಲಿ ಅಪರಾಧ ಕೃತ್ಯ ಎಸಗಿದ ವ್ಯಕ್ತಿಯು ಬೇರೆ ದೇಶದಲ್ಲಿ ತಲೆಮರೆಸಿಕೊಂಡಿದ್ದರೆ ನೇರವಾಗಿ ಆತನನ್ನು ಬಂಧಿಸಲು ಸಾಧ್ಯ ಆಗೋದಿಲ್ಲ. ಹಾಗೆ ಮಾಡುವುದು ರಾಜತಾಂತ್ರಿಕ ಬಿಕ್ಕಟ್ಟಿಗೆ ಕಾರಣವಾಗಬಹುದು. ಇಂತಹ ಅನಗತ್ಯ ಸಂಘರ್ಷವನ್ನು ತಪ್ಪಿಸುವ ಉದ್ದೇಶದಿಂದಲೇ interpol ಅಸ್ತಿತ್ವಕ್ಕೆ ಬಂದಿದ್ದು. ಅಪರಾಧಿ ಆರೋಪಿಗಳಿಗೆ ಸಂಬಂಧಿಸಿದಂತೆ ಎರಡು ಅಥವಾ ಹಲವು ದೇಶಗಳ ನಡುವೆ ಮಧ್ಯಸ್ಥ ಸಂಸ್ಥೆಯಾಗಿ interpol ಕಾರ್ಯವನ್ನು ನಿರ್ವಹಿಸ್ತದೆ. ಉದಾಹರಣೆಗೆ, ಕರ್ನಾಟಕಕ್ಕೆ ಅಗತ್ಯವಿರುವ ಅಪರಾಧಿ ಅಥವಾ ಆರೋಪಿ ಬೇರೊಂದು ದೇಶದಲ್ಲಿ ತಲೆಮರೆಸಿಕೊಂಡಿದ್ದರೆ ಆತನನ್ನು ರಾಜ್ಯದ ಪೊಲೀಸರು ನೇರವಾಗಿ ಬಂಧಿಸಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ interpolನ ನೆರವು ಬೇಕಾಗುತ್ತೆ. ಹಾಗೆಂದು ರಾಜ್ಯದ ಪೊಲೀಸರು ನೇರವಾಗಿ interpolನ್ನು ಸಂಪರ್ಕಿಸಲಿಕ್ಕೆ ಸಾಧ್ಯ ಇಲ್ಲ. interpol ಪ್ರತಿ ದೇಶದಲ್ಲೂ ಅಲ್ಲಿನ ಪ್ರಧಾನ ತನಿಖಾ ಸಂಸ್ಥೆಯನ್ನು ಗುರುತಿಸುತ್ತೆ. ಆ ಸಂಸ್ಥೆಯ ಮೂಲಕವೇ ಇಂತಹ ವ್ಯವಹಾರಗಳು ನಡೀಬೇಕು. ಹೀಗೆ ಭಾರತದ ಸಿ ಬಿ ಐಯನ್ನು interpol ಗುರುತಿಸಿದೆ. ತಮಗೆ ಯಾವುದೇ ಅಪರಾಧಿ ಅಥವಾ ಆರೋಪಿಯ ವಿರುದ್ಧ ಕ್ರಮ ತೆಗೆದುಕೊಳ್ಳಲು interpolನ ಅಗತ್ಯವಿದ್ದರೆ ಕರ್ನಾಟಕದ ಪೊಲೀಸರು ಆ ಬಗ್ಗೆ ಸಿ ಬಿ ಐಗೆ ಮನವಿ ಮಾಡಿಕೊಳ್ಳಬೇಕು. ಸಿ ಬಿ ಐ ಅಂತಹ ಮನವಿಯನ್ನು interpolಗೆ ಸಲ್ಲಿಸುತ್ತೆ. ಆ ಮನವಿಯನ್ನು interpol ಪರಿಶೀಲಿಸಿ ನೋಟಿಸ್ ಹೊರಡಿಸುತ್ತೆ. ಆ ನಂತರವಷ್ಟೇ ಕರ್ನಾಟಕದ ಪೊಲೀಸರಿಗೆ ತಲೆಮರೆಸಿಕೊಂಡಿರುವ ಅಪರಾಧಿ ಅಥವಾ ಆರೋಪಿ ಬಗ್ಗೆ ಸಂಬಂಧಿತ ದೇಶವು ಮಾಹಿತಿ ಹಂಚಿಕೊಳ್ತದೆ ಮತ್ತು ಬಂಧನಕ್ಕೆ ನೆರವನ್ನು ನೀಡ್ತದೆ.
ಈ ಈ ಥರದ interpol ಗೆ ಸಂಬಂಧಿಸಿದಂತೆ ಕೆಲವು ನೋಟಿಸ್ಗಳನ್ನ ಜಾರಿ ಮಾಡಲಾಗ್ತದೆ. ಅದರಲ್ಲಿ ಒಂದು red corner notice. ಏನಿದು red corner notice? ಅಪರಾಧ ಕೃತ್ಯಗಳಲ್ಲಿ ಬೇಕಾಗಿರುವ ಮತ್ತು ಗಡಿಪಾರಿನ ಶಿಕ್ಷೆಗೆ ಗುರಿಯಾಗಿರುವ ವ್ಯಕ್ತಿಯ ಪತ್ತೆ ಮತ್ತು ಬಂಧನಕ್ಕೆ ಸಹಾಯ ಸಹಕಾರ ಕೋರಿ ಹೊರಡಿಸಲಾಗುವ ಒಂದು ನೋಟಿಸ್ ಇದು. interpol ನ ಸದಸ್ಯ ರಾಷ್ಟ್ರವು ಇಂತಹ ನೋಟಿಸ್ ಹೊರಡಿಸಲಿಕ್ಕೆ ಮನವಿ ಮಾಡಿಕೊಳ್ಳಬಹುದು. ಇದು interpol ಹೊರಡಿಸುವ ನೋಟಿಸ್ಗಳಲ್ಲೇ ಅತ್ಯಂತ ಪ್ರಬಲ ನೋಟಿಸ್. ಇದು ಬಂಧನ ವಾರಂಟ್ ಅಲ್ಲದಿದ್ದರೂ ನೋಟಿಸ್ನಲ್ಲಿ ಸೂಚಿಸಲಾದ ವ್ಯಕ್ತಿಯು ಪತ್ತೆಯಾದ ಕೂಡಲೇ ಆತನ ಬಂಧನ ಪ್ರಕ್ರಿಯೆ ನಡೆಯುತ್ತೆ. ಬಂಧನ ಪ್ರಕ್ರಿಯೆಯನ್ನು ಆಯಾ ದೇಶಗಳೇ ನಡೆಸುತ್ತವೆಯಾದರೂ ಬೇಕಾಗಿರುವ ವ್ಯಕ್ತಿಯು ಭಾರೀ ಪ್ರಭಾವಿ ಮತ್ತು ಅಪಾಯಕಾರಿಯಾಗಿದ್ದರೆ interpol ವಿಶೇಷ ತಂಡವು ಕಾರ್ಯಾಚರಣೆಯಲ್ಲಿ ಭಾಗಿಯಾಗುತ್ತೆ. ಆನಂತರ ಆತನನ್ನು ಸಂಬಂಧಿತ ದೇಶಕ್ಕೆ ಹಸ್ತಾಂತರ ಅಥವಾ ಗಡಿಪಾರು ಮಾಡಲಾಗುತ್ತೆ. ಸಾಮಾನ್ಯವಾಗಿ ಭಯೋತ್ಪಾದಕರು, ಕಳ್ಳಸಾಗಣೆದಾರರು, ಆರ್ಥಿಕ ಅಪರಾಧಿಗಳು ಮತ್ತು ಗಂಭೀರ ಸ್ವರೂಪದ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾದವರ ವಿರುದ್ಧ ಮತ್ತು ಅಂತಹ ಆರೋಪ ಎದುರಿಸುತ್ತಿರತಕ್ಕಂಥ ವಿರುದ್ಧ ವಿರುದ್ಧವಾಗಿ ಈ ನೋಟಿಸ್ ಹೊರಡಿಸಲಾಗ್ತದೆ. ಉದಾಹರಣೆಗೆ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಮುಂಬೈ ಸರಣಿ ಸ್ಫೋಟದಲ್ಲಿ ಬೇಕಾಗಿರ್ತಕ್ಕಂಥ ದಾವೂದ್ ಇಬ್ರಾಹಿಂ ವಿರುದ್ಧ red corner notice ಜಾರಿಯಲ್ಲಿದೆ. ಇದು ಒಂದು. ಹಾಗೆ ಇನ್ನೊಂದು ನೋಟಿಸ್ ಅಂತಂದರೆ ಯೆಲ್ಲೋ ಕಾರ್ನರ್ ನೋಟಿಸ್. ನಾಪತ್ತೆ ಅಥವಾ ಕಾಣೆಯಾಗಿರುವ ವ್ಯಕ್ತಿಗಳ ಪತ್ತೆಗೆ ಸಹಕರಿಸುವಂತೆ interpol ಸದಸ್ಯ ರಾಷ್ಟ್ರಗಳನ್ನು ಕೋರಲು ಹೊರಡಿಸಲಾಗುವ ನೋಟಿಸ್ ಇದು. ಸದಸ್ಯ ರಾಷ್ಟ್ರವೊಂದು ತಮ್ಮಲ್ಲಿ ನಾಪತ್ತೆಯಾಗಿರುವ ವ್ಯಕ್ತಿಯನ್ನು ಪತ್ತೆ ಮಾಡಲು ಕೋರಿ interpol ಗೆ ಮನವಿ ಮಾಡಿಕೊಳ್ತದೆ. ಅದರ ಆಧಾರದಲ್ಲಿ ಇಂತಹ ನೋಟಿಸ್ ಹೊರಡಿಸಲಾಗ್ತದೆ. ಸಾಮಾನ್ಯವಾಗಿ ಮಾನವ ಕಳ್ಳಸಾಗಣೆಗೆ ಗುರಿಯಾಗಿರುವ ಸಂತ್ರಸ್ತರು, ಅಪಹರಣಕ್ಕೆ ಒಳಗಾದವರ ಪತ್ತೆಗೆ ಈ ನೋಟಿಸ್ ಹೊರಡಿಸಲಾಗ್ತದೆ. ಜೊತೆಗೆ ತಮ್ಮ ಗುರುತನ್ನು ಹೇಳಿಕೊಳ್ಳಲು ಸಾಧ್ಯವಿಲ್ಲೇ ಸಾಧ್ಯವಿಲ್ಲದೆ ಇರತಕ್ಕಂಥ ವ್ಯಕ್ತಿಗಳ, ಉದಾಹರಣೆಗೆ ಮಕ್ಕಳಾಗ್ಬೋದು, ವೃದ್ಧರು, ನಿಧಾನಗ್ರಾಹಿಕ ವ್ಯಕ್ತಿಗಳು, ಮರೆವಿನ ಕಾಯಿಲೆ ಇರ್ತಕ್ಕಂಥವ್ರು, ಇಂಥವರ ಪತ್ತೆಗೆ ಈ ನೋಟಿಸ್ ಹೊರಡಿಸಲಾಗ್ತದೆ. ಈ ನೋಟಿಸ್ ಅಡಿ ಸೂಚಿಸಲಾದ ವ್ಯಕ್ತಿಗಳು ದೊರೆತ ನಂತರ ಅವರಿಗೆ ಪ್ರಾಥಮಿಕ ಚಿಕಿತ್ಸೆಯನ್ನು ನೀಡಿ ತಾತ್ಕಾಲಿಕ ಪುನರ್ವಸತಿಯನ್ನು ಒದಗಿಸಲಾಗ್ತದೆ. ನಂತರ ಅವರನ್ನು ಸಂಬಂಧಿತ ದೇಶಕ್ಕೆ ಹಸ್ತಾಂತರಿಸಲಾಗ್ತದೆ. ಈ ವೇಳೆ ಅಂತಹ ವ್ಯಕ್ತಿಗಳ ಮಾನವ ಹಕ್ಕುಗಳಿಗೆ ಯಾವುದೇ ರೀತಿಯ ಧಕ್ಕೆಯಾಗದಂತೆ ಎಚ್ಚರವನ್ನು ವಹಿಸಲಾಗ್ತದೆ. ಹಾಗೆ ಮತ್ತೊಂದು ನೋಟಿಸ್ ಅಂದರೆ blue corner notice. ಅಪರಾಧ ಕೃತ್ಯವೊಂದರ ಅಥವಾ ಹಲವು ಅಪರಾಧ ಕೃತ್ಯಗಳ ತನಿಖೆಗೆ ಸಂಬಂಧಿಸಿದಂತೆ ಈ ನೋಟಿಸ್ ಹೊರಡಿಸಲಾಗ್ತದೆ. ತನಿಖೆಗೆ ಅಗತ್ಯವಿರುವ ವ್ಯಕ್ತಿಯು ತನ್ನ ದೇಶದಿಂದ ಹೊರಗೆ ಇದ್ದರೆ ಆತನ ಇರುವಿಕೆ ಬಗ್ಗೆ ಮಾಹಿತಿ ಕೋರಿ ಹೊರಡಿಸಲಾಗತಕ್ಕಂಥ ನೋಟಿಸ್ ಇದು. ಅಂಥ ವ್ಯಕ್ತಿ ಎಲ್ಲಿದ್ದಾನೆ, ನೋಟಿಸ್ನಲ್ಲಿರುವ ವ್ಯಕ್ತಿ ಆತನೇ ಹೌದು ಎಂಬುದನ್ನು ದೃಢಪಡಿಸಿಕೊಳ್ಳಲು ಇರುವ ಗುರುತುಗಳು, ಆತನ ಚಲನವಲನಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನು ಈ ನೋಟಿಸ್ ಅಡಿ ಕೋರಲಾಗ್ತದೆ. ಈ ನೋಟಿಸ್ ಅಡಿ ಸೂಚಿಸಲಾದ ವ್ಯಕ್ತಿಯ ಅಪರಾಧದ ಹಿನ್ನೆಲೆಯ ಮಾಹಿತಿಯನ್ನು ಹಂಚಿಕೊಳ್ಳಲಾಗ್ತದೆ. ಹೆಚ್ಚುವರಿ ಮಾಹಿತಿಗಳು ಇದ್ದರೆ ಅವನ್ನು ಹಂಚಿಕೊಳ್ಳಲು ಕೋರಲಾಗ್ತದೆ. ಈ ಬ್ಲೂ ಕಾರ್ನರ್ ನೋಟಿಸನ್ನು ವಿಚಾರಣೆ ನೋಟಿಸ್ ಎಂದು ಕರೆಯಲಾಗ್ತದೆ. ಈ ನೋಟಿಸ್ ಅಡಿ ಕೋರಲಾದ ಮಾಹಿತಿ ದೊರೆತ ನಂತರ ಅದನ್ನು ಸಂಬಂಧಿತ ದೇಶಗಳೊಂದಿಗೆ ಹಂಚಿಕೊಳ್ಳಲಾಗ್ತದೆ. ಅಲ್ಲಿಂದ ಆ ವ್ಯಕ್ತಿಯ ಚಲನವಲನದ ಮೇಲೆ ನಿಗಾ ಇರಿಸಲಾಗ್ತದೆ. ಅಗತ್ಯವಿರುವ ಮಾಹಿತಿಗಳ ಆಧಾರದಲ್ಲಿ ಕ್ರಮ ತೆಗೆದುಕೊಳ್ಳಲಾಗ್ತದೆ.
ವಿಶೇಷ ಪ್ರಕರಣಗಳಲ್ಲಿ ಅಂತಹ ವ್ಯಕ್ತಿಯ ಬಂಧನ ಅಥವಾ ಗಡಿಪಾರನ್ನು ಕೋರಿ ಮತ್ತೆ ನೋಟಿಸ್ ಹೊರಡಿಸಲಾಗ್ತದೆ. ಉದಾಹರಣೆಗೆ ಹೀಗಿರ್ತಕ್ಕಂಥ prajwal revanna ವಿರುದ್ಧ ಇರ್ತಕ್ಕಂಥ ಒಂದು ನೋಟಿಸ್ ಇದಾಗಿರ್ತದೆ. ಹಾಗೆ ಮತ್ತೊಂದು ನೋಟಿಸ್ ಅಂತಂದರೆ ಬ್ಲ್ಯಾಕ್ ನೋಟಿಸ್. interpol ಸದಸ್ಯ ರಾಷ್ಟ್ರವೊಂದು ತನ್ನ ನೆಲದಲ್ಲಿ ಮೃತಪಟ್ಟಿರುವ ವಿದೇಶಿ ವ್ಯಕ್ತಿಯ ಗುರುತು ಪತ್ತೆ ಮಾಡಲು ಸಹಕಾರ ನೀಡುವಂತೆ ಕೋರಿ ಹೊರಡಿಸಲಾಗ್ತಕ್ಕಂಥ ನೋಟಿಸ್ ಇದು. ವಿದೇಶಿ ವ್ಯಕ್ತಿಯು ಸುಳ್ಳು ಗುರುತಿನೊಂದಿಗೆ ನೆಲೆಸಿದ್ದಾಗ ಮತ್ತು ಆತನ ನಿಜವಾದ ಗುರುತು ಲಭ್ಯವಿಲ್ಲದೇ ಇದ್ದಾಗ ಇಂತಹ ನೋಟಿಸ್ ಹೊರಡಿಸಲಾಗ್ತದೆ. ಈ ನೋಟಿಸ್ನಲ್ಲಿ ಸೂಚಿಸಲಾದ ಮೃತದೇಹದ ಗುರುತು ಪತ್ತೆಯಾದ ನಂತರ ಸಂಬಂಧಿತ ದೇಶಕ್ಕೆ ಅದರ ಹಸ್ತಾಂತರ ಪ್ರಕ್ರಿಯೆ ಆರಂಭಿಸಲಾಗ್ತದೆ. ಮೃತ ವ್ಯಕ್ತಿಯ ಅಂತ್ಯ ಸಂಸ್ಕಾರವನ್ನು ಗೌರವಯುತವಾಗಿ ನಡೆಸುವ ಉದ್ದೇಶದಿಂದ ಈ ನೋಟಿಸ್ ಹೊರಡಿಸಲಾಗ್ತದೆ. ಗುರುತು ಪತ್ತೆಯಾಗದೇ ಇದ್ದರೆ ಸದಸ್ಯ ರಾಷ್ಟ್ರವು ತನ್ನಲ್ಲಿನ ಕಾನೂನಿನ ಅನ್ವಯ ಕೆಲ ಕಾಲ ಆ ಮೃತದೇಹವನ್ನು ಸಂರಕ್ಷಿಸಿ ಇಡ್ತದೆ. ಆ ಅವಧಿ ಮುಗಿದ ನಂತರ ಮೃತದೇಹದ ವಿಲೇವಾರಿಗೆ ಕ್ರಮ ತೆಗೆದುಕೊಳ್ತದೆ. interpol ಪ್ರತಿ ವರ್ಷ ಇಂತಹ ಸರಾಸರಿ ಇನ್ನೂರರಿಂದ ಇನ್ನೂರ ಐವತ್ತು ನೋಟಿಸ್ ಹೊರಡಿಸ್ತದೆ. ಆದರೆ ಇವುಗಳಲ್ಲಿ ಎಷ್ಟು ಮೃತದೇಹಗಳ ಗುರುತು ಪತ್ತೆಯಾಗುತ್ತದೆ ಎಂಬುದರ ಮಾಹಿತಿ ಲಭ್ಯ ಇಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ interpol ಇಂತಹ ಇನ್ನೂರ ಎಂಬತ್ತೆರಡು ನೋಟಿಸ್ ಹೊರಡಿಸಿತ್ತು. ಕೋವಿಡ್ ತೀವ್ರವಾಗಿದ್ದ ಎರಡು ಸಾವಿರದ ಇಪ್ಪತ್ತರಲ್ಲಿ ಇಂತಹ ಸುಮಾರು ಮುನ್ನೂರ ತೊಂಬತ್ತೊಂದು ನೋಟಿಸ್ ಹೊರಡಿಸಲಾಗಿತ್ತು. ಈಚಿನ ದಶಕದಲ್ಲಿ ಅದೇ ಬ್ಲ್ಯಾಕ್ ನೋಟಿಸ್ನ ಗರಿಷ್ಠ ಸಂಖ್ಯೆ. ಹಾಗೆ ಮತ್ತೊಂದು ನೋಟಿಸ್ ಅಂತಂದರೆ ಗ್ರೀನ್ ಕಾರ್ನರ್ ನೋಟಿಸ್. ಅಪರಾಧ ಹಿನ್ನೆಲೆಯ ವ್ಯಕ್ತಿಯೊಬ್ಬನ ಅಪರಾಧ ಚಟುವಟಿಕೆಗಳ ಬಗ್ಗೆ ಮಾಹಿತಿ ನೀಡುವ ನೋಟಿಸ್ ಇದು. ವ್ಯಕ್ತಿಯೊಬ್ಬನಿಂದ ಸಾರ್ವಜನಿಕರಿಗೆ, ಸಾರ್ವಜನಿಕ ಆಸ್ತಿಗೆ ಅಪಾಯವಿದೆ ಎಂದಾದಾಗ ಸಂಬಂಧಿತ ದೇಶ ಇಂತಹ ನೋಟಿಸ್ ಹೊರಡಿಸುತ್ತೆ. ಅದನ್ನು interpol ನ ಸದಸ್ಯ ರಾಷ್ಟ್ರಗಳೊಂದಿಗೆ ಹಂಚಿಕೊಳ್ಳಲಾಗ್ತದೆ. ಸೂಚಿತ ವ್ಯಕ್ತಿಯಿಂದ ಒದಗಬಹುದಾದ ಅಪಾಯದ ಸ್ವರೂಪ ಮತ್ತು ಅದನ್ನು ತಡೆಗಟ್ಟಲು ಕೈಗೊಳ್ಳಬೇಕಾದ ಮುನ್ನೆಚ್ಚರಿಕೆಗಳ ಬಗ್ಗೆ ಮಾಹಿತಿ ನೀಡಲಾಗ್ತದೆ. ಭಯೋತ್ಪಾದನಾ ಕೃತ್ಯಗಳಿಗೆ ಸಂಚು ರೂಪಿಸುವವರು, ಮಾನವ ಕಳ್ಳಸಾಗಣೆ ಕಳ್ಳಸಾಗಣೆಗೆ ಯತ್ನಿಸ್ತಕ್ಕಂಥವರು, ಸರಣಿ ಕೊಲೆಗಡುಕರ ಬಗ್ಗೆ ಸಾರ್ವಜನಿಕರಿಗೆ ಎಚ್ಚರಿಕೆ ನೀಡಲು ಇದನ್ನು ಬಳಸಿಕೊಳ್ಳಲಾಗ್ತದೆ. ಹಾಗೆ ಮತ್ತೊಂದು ಆರೆಂಜ್ ನೋಟಿಸ್, ಸಾರ್ವಜನಿಕರಿಗೆ ಅಪಾಯ ಮತ್ತು ಅಪಾರ ಹಾನಿ ತಂದೊಡ್ಡ ತಂದೊಡ್ಡಲಿರತಕ್ಕಂಥ ವ್ಯಕ್ತಿಗಳು, ವಿದ್ಯಮಾನ, ಘಟನೆ ಬಗ್ಗೆ ಎಚ್ಚರಿಕೆ ನೀಡಲಿಕ್ಕೆ ಈ ನೋಟಿಸ್ ನೀಡಲಾಗ್ತದೆ. ಇಂಥ ಅಪಾಯಗಳ ಬಗ್ಗೆ interpol ಸದಸ್ಯ ರಾಷ್ಟ್ರಗಳು ಪರಸ್ಪರ ಮಾಹಿತಿ ಹಂಚಿಕೊಳ್ಳಲು ಈ ನೋಟಿಸನ್ನು ಬಳಸಿಕೊಳ್ಳಲಾಗ್ತದೆ. ಗ್ರೀನ್ ಮತ್ತು ಆರೆಂಜ್ ನೋಟಿಸ್ಗಳ ಅಡಿಯಲ್ಲಿ ತೆಗೆದುಕೊಳ್ಳುವ ಕ್ರಮಗಳು ಒಂದೇ ರೀತಿಯಲ್ಲಿ ಇರುತ್ತೆ. ಒಬ್ಬನೇ ವ್ಯಕ್ತಿಯ ಬಗ್ಗೆ ಹೊರಡಿಸಲಾಗಿರತಕ್ಕಂಥ ನೋಟಿಸ್ ಗ್ರೀನ್ ಆಗಿದ್ದರೆ, ಹಲವು ವ್ಯಕ್ತಿಗಳ ಅಥವಾ ಒಂದು ವಿದ್ಯಮಾನ ಅಥವಾ ಘಟನೆಗೆ ಸಂಬಂಧಿಸಿದಂತೆ ಎಚ್ಚರಿಕೆ ನೀಡಬೇಕಿದ್ದರೆ ಆರೆಂಜ್ ನೋಟಿಸನ್ನು ಹೊರಡಿಸಲಾಗ್ತದೆ. ಹಾಗೆ ಮತ್ತೊಂದು ನೋಟಿಸ್ ಪರ್ಪಲ್ ನೋಟಿಸ್. ಈ ಪರ್ಪಲ್ ನೋಟಿಸ್ ಅಂತಂದರೆ ಅಪರಾಧಿಗಳ ಅಪರಾಧ ಕೃತ್ಯಗಳ ಸ್ವರೂಪ, ಅವರು ಅನುಸರಿಸುವ ವಿಧಾನ, ಬಳಸುವ ಆಯುಧಗಳು ಅಥವಾ ಸಾಧನಗಳು, ವಾಹನಗಳು, ಸಂಪರ್ಕ ಸಲಕರಣೆಗಳ ಬಗ್ಗೆ ಮಾಹಿತಿ ನೀಡುವಂತೆ ಕೋರಿ ಸದಸ್ಯ ರಾಷ್ಟ್ರವೊಂದು ಹೊರಡಿಸುವ ನೋಟಿಸ್ ಇದು. ಇದನ್ನು interpol ನ ಎಲ್ಲ ಸದಸ್ಯ ರಾಷ್ಟ್ರಗಳ ಜೊತೆಗೆ ಹಂಚಿಕೊಳ್ಳಲಾಗ್ತದೆ. ಇಂತಹ ನೋಟಿಸ್ನಲ್ಲಿ ಅಪರಾಧಿಗೆ ಸಂಬಂಧಿಸಿದ ಸಂಪೂರ್ಣ ವಿವರಗಳು ಇರುತ್ತೆ. ಈ ವಿವರಗಳಿಗೆ ಹೋಲಿಕೆಯಾಗುವ, ಅದನ್ನು ದೃಢಪಡಿಸುವ ವಿವರಗಳನ್ನು ಈ ನೋಟಿಸ್ನಲ್ಲಿ ಕೋರಲಾಗ್ತದೆ. ಸಾಮಾನ್ಯವಾಗಿ ಮಾದಕ ವಸ್ತುಗಳ ಕಳ್ಳ ಸಾಗಣೆದಾರರು ಅಥವಾ ಗುಂಪುಗಳು, ಶಸ್ತ್ರಾಸ್ತ್ರ ಅಕ್ರಮ ಸಾಗಣೆದಾರರು, ಮಾನವ ಕಳ್ಳ ಸಾಗಣೆದಾರರ ಗುಂಪುಗಳ ಬಗ್ಗೆ ಮಾಹಿತಿ ಕೋರಿ ಇಂತಹ ನೋಟಿಸ್ ಹೊರಡಿಸಲಾಗ್ತದೆ. ಹಾಗೆ ಕೆಲವು ವಿಶೇಷ ನೋಟಿಸ್ಗಳು ಸಹ ಇರ್ತವೆ. ಅದರಲ್ಲಿ ಮೇಲೆ ವಿವರಿಸಲಾಗಿರ್ತಕ್ಕಂಥ, ನಾನು ಈ ಮುಂಚೆ ವಿವರಿಸಿರ್ತಕ್ಕಂಥ ಏಳು ಸ್ವರೂಪದ ನೋಟಿಸ್ಗಳು ಮಾತ್ರವಲ್ಲದೆ interpol ಇನ್ನೂ ಹಲವು ವಿಶೇಷ ನೋಟಿಸ್ಗಳನ್ನ ಹೊರಡಿಸ್ ಹೊರಡಿಸ್ತದೆ. ಅವುಗಳಲ್ಲಿ ಪ್ರಮುಖವಾದುದು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಹೊರಡಿಸ್ತಕ್ಕಂಥ ನೋಟಿಸ್ಗಳು. ಸಾಮಾನ್ಯವಾಗಿ ಬೇರೆಲ್ಲ ನೋಟಿಸ್ಗಳ ವಿವರಗಳನ್ನು ಸಾರ್ವಜನಿಕವಾಗಿ ಲಭ್ಯವಾಗದಂತೆ ಗೌಪ್ಯವಾಗಿ ಇಡಲಾಗ್ತದೆ. ನೋಟಿಸ್ ಹೊರಡಿಸಲಿಕ್ಕೆ ಹೊರಡಿಸಲು ಮನವಿ ಮಾಡುವ ರಾಷ್ಟ್ರದ ಕೋರಿಕೆ ಇದ್ದರಷ್ಟೇ ಸಾರ್ವಜನಿಕರಿಗೂ ಈ ನೋಟಿಸ್ ಗೋಚರವಾಗದಂತೆ ಗೋಚರವಾಗುವಂತೆ ಮಾಡಲಾಗ್ತದೆ. ಆದರೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಎಲ್ಲ ವಿಶೇಷ ನೋಟಿಸ್ಗಳನ್ನು interpol ಸಾರ್ವಜನಿಕವಾಗಿ ಪ್ರದರ್ಶನಕ್ಕೆ ಇರ್ತದೆ, ಪ್ರದರ್ಶಿಸ್ತದೆ. ಕಳ್ಳಸಾಗಣೆದಾರರು, ಭದ್ರತಾ ಮಂಡಳಿಯಿಂದ ಆರ್ಥಿಕ ನಿರ್ಬಂಧಕ್ಕೆ ಗುರಿಯಾದ ದೇಶಗಳು, ಭಯೋತ್ಪಾದಕರು, ಭಯೋತ್ಪಾದನಾ ಸಂಘಟನೆಗಳ ವಿರುದ್ಧ ಇಂಥ ನೋಟಿಸ್ ಹೊರಡಿಸಲಾಗ್ತದೆ. ಹಾಗೆ ವಾಂಟೆಡ್ ನೋಟ್ ನೋಟಿಸ್ ಇದನ್ನು ಸ್ವತಃ interpol ಹೊರಡಿಸ್ತದೆ. ಪರಿಸರ ಮತ್ತು ಸಂರಕ್ಷಿತ ವನ್ಯಜೀವಿಗಳಿಗೆ ಧಕ್ಕೆ ತರುವಂತಹ ಕೃತ್ಯಗಳಲ್ಲಿ ತೊಡಗಿರುವ ವಿರುದ್ಧ ಇಂತಹ ನೋಟಿಸನ್ನು ಹೊರಡಿಸಲಾಗ್ತದೆ. ಘೋಷಿತ ಅಪರಾಧಿಗಳು, ಹಲವು ದೇಶಗಳಿಗೆ ಬೇಕಾಗಿರತಕ್ಕಂಥ ಅಪರಾಧಿಗಳಿಗೆ ಸಂಬಂಧಿಸಿದಂತೆ ಇಂತಹ ನೋಟಿಸನ್ನು ಹೊರಡಿಸಲಾಗ್ತದೆ. ಇದು ಇವತ್ತಿನ ಯಾವೆಲ್ಲ ನೋಟಿಸ್ಗಳು ಬರ್ತವೆ interpol ಗೆ ಸಂಬಂಧಿಸಿದಂಥ ವಿಶೇಷ ನೋಟಿಸ್ಗಳಾಗಲಿ, ಯಾವೆಲ್ಲ ನೋಟಿಸ್ಗಳಿದ್ದಾವೆ ಅಂತಕ್ಕಂಥದ್ದು ಅದ್ರ ಬಗ್ಗಿನ ಮಾಹಿತಿ. ಈ ಮಾಹಿತಿ ಬಂದು ಪಿ ಟಿ ಐ interpol ನಿಂದ ತೆಗೆದುಕೊಂಡಿರ್ತಕ್ಕಂಥ ಒಂದು ಮಾಹಿತಿ. ಈ ಮಾಹಿತಿ ನಿಮಗೆ ಬಹುಶಃ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹೆಚ್ಚಿನ ಮಾಹಿತಿಗಾಗಿ ನನ್ನ manjumahadimane ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಕ್ಷಿಸ್ತಾ ಇರಿ. ಧನ್ಯವಾದಗಳು ಸ್ನೇಹಿತರೆ.